ಊಟ ಆದ ತಕ್ಷಣ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ ಅಲ್ವಾ? ಈ ತಪ್ಪುಗಳಿಂದ ನಮ್ಮ ಆರೋಗ್ಯದಲ್ಲಿ ಹಲವು ಏರುಪೇರುಗಳು ಆಗಬಹುದು. ಯಾವುದು ಆ ತಪ್ಪುಗಳು ಗೊತ್ತಾ? ಅದರ ಬದಲಾಗಿ ನಾವು ಇನ್ನೇನು ಮಾಡಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ಮೊದಲನೇದಾಗಿ ನಾವು ಊಟ ಆದ ತಕ್ಷಣ ಏನು ಮಾಡಬಾರ್ದು ಅಂತ ಹೇಳಿದರೆ ಮಲ್ಕೊಳ್ಬಾರ್ದು. ಊಟ ಆದ ತಕ್ಷಣ ನಿದ್ದೆ ಮಾಡೋದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ನಮ್ಮ ಜೀರ್ಣಕ್ಕೆ ತುಂಬಾ ಸಮಸ್ಯೆ ಆಗಬಹುದು. ಇದರಿಂದ ತಿನ್ನಂತಹ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇರಬಹುದು. ಇನ್ನು ತುಂಬ ಜನರಿಗೆ ಊಟ ಹೆವಿ ಆಯಿತು ಅಥವಾ ಊಟ ಆಗಿದ್ದು ಜೀರ್ಣ ಆಗಬೇಕು ಅಂತ ಹೇಳಿ ಊಟದ ತಕ್ಷಣ ಸೋಡಾ ಎಲ್ಲ ಕುಡಿಯುವಂತಹ ಅಭ್ಯಾಸ ಇರುತ್ತೆ ಅಲ್ವಾ? ಇದು ಕೂಡ ನಮ್ಮ ಜೀರ್ಣಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ಬಹುದು. ಇದರಿಂದಾಗಿ ಜೀರ್ಣ ಸರಿಯಾಗಿ ಆಗದೇ ಇರೋದಕ್ಕೆ ಕೂಡ ಕಾರಣ ಆಗುತ್ತೆ. ಹಾಗೇನೆ ಪ್ಯಾಕೇಜ್ಡ್ ಡ್ರಿಂಕ್ಸ್, ಕೆಲವೊಂದು ಜ್ಯೂಸ್ ಎಲ್ಲ ಕುಡಿಯೋದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನು ಊಟ ಆದ ತಕ್ಷಣ ಯಾವತ್ತಿಗೂ ಕೂಡ ಎಕ್ಸಸೈಸ್ ಮಾಡೋದಕ್ಕೆ ಹೋಗಬಾರ್ದು. ಅದರಲ್ಲೂ ಕೂಡ ಹೆವಿ ಎಕ್ಸಸೈಸ್ ಯಾವುದೂ ಕೂಡ ಮಾಡಬಾರ್ದು. ಹೆವಿ ಎಕ್ಸಸೈಸ್ ಮಾಡೋದ್ರಿಂದ ಕೂಡ ನಮ್ಮ ಆರೋಗ್ಯದಲ್ಲಿ ಏರುಪೇರು ಆಗಬಹುದು ಅಥವಾ ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇರಬಹುದು. ಅದೇ ರೀತಿಯಲ್ಲಿ ಸ್ನಾನ ಮಾಡುವುದು ಕೂಡ ಒಳ್ಳೆಯದಲ್ಲ. ಊಟ ಆದ ತಕ್ಷಣ ಸ್ನಾನ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಹಲವು ಸಮಸ್ಯೆಗಳಾಗಬಹುದು. ಎಸ್ಪೆಷಲಿ ಬ್ಲಡ್ ಪ್ರೆಷರ್ನಲ್ಲಿ ವೇರಿಯೇಷನ್ ಆಗ್ಬೋದು, ನಮ್ಮ ಬಿ ಪಿ ವೇರಿಯೇಷನ್ ಆಗ್ಬೋದು, ಏರುಪೇರು ಆಗ್ಬೋದು. ಇದರಿಂದಾಗಿ ಊಟ ಆದ ತಕ್ಷಣ ಬಿಟ್ಟು ಸ್ವಲ್ಪ ಹೊತ್ತಿನ ನಂತರ ನಾವು ಸ್ನಾನ ಬೇಕಂದ್ರೆ ಮಾಡಬಹುದು. ಇನ್ನು ತುಂಬ ಜನ ಸ್ಮೋಕ್ ಮಾಡೋರಿಗೆ ಎಸ್ಪೆಷಲಿ ಅಭ್ಯಾಸ ಇರೋದು ಊಟ ಆದ ತಕ್ಷಣ ಸ್ಮೋಕ್ ಮಾಡೋದು. ಇದು ಕೂಡ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತಲೇ ಹೇಳ್ಬಹುದು. ಯಾಕೆ ಅಂತ ಹೇಳಿದರೆ ಸ್ಮೋಕ್ ಮಾಡೋದ್ರಿಂದ ಇದರಲ್ಲಿರುವಂತಹ ನಿಕೋಟಿನ್ ಅಂಶದಿಂದ ನಮ್ಮ ಆರೋಗ್ಯದ ಮೇಲೆ ಅಥವಾ ನಮ್ಮ ಆಹಾರದಲ್ಲಿ ಇರುವಂತಹ ಪೋಷಕಾಂಶಗಳು ಸರಿಯಾಗಿ ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಈ ತಪ್ಪುಗಳ ಬದಲಾಗಿ ನಾವು ಊಟ ಆದ ತಕ್ಷಣ ಇನ್ನೇನು ಮಾಡಬಹುದು ಅನ್ನೋದನ್ನು ನೋಡೋಕೆ ಹೋದರೆ, ಮೊದಲನೇದಾಗಿ ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಬಹುದು. ಊಟ ಆದ ತಕ್ಷಣ ಯಾವುದೇ ದೊಡ್ಡ ದೊಡ್ಡ ಕೆಲಸ ಅಥವಾ ಹೆವಿ ಕೆಲಸಗಳನ್ನು ಮಾಡದೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋದು ಒಳ್ಳೆಯದು. ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಒಂದು ಸಣ್ಣ ವಾಕ್ ಮಾಡೋದು, ಸ್ವಲ್ಪ ಹೊತ್ತು ನಿಧಾನವಾಗಿ ವಾಕ್ ಮಾಡೋದು ಕೂಡ ಜೀರ್ಣ ಸರಾಗವಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಊಟದ ಕೊನೆಯಲ್ಲಿ ಅಥವಾ ಊಟ ಆದ ತಕ್ಷಣ ಮೊಸರು ಅಥವಾ ಮಜ್ಜಿಗೆಯನ್ನು ಬಳಸೋದು ಕೂಡ ಜೀರ್ಣಕ್ಕೆ ತುಂಬಾನೇ ಸಹಕಾರಿ. ಇದು ನಮ್ಮ ಈಸಿ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ನಾವು ಊಟದಲ್ಲಿ ಏನಾದರೂ ತುಂಬ ಮಸಾಲೆ ಪದಾರ್ಥಗಳು, ಖಾರ ಎಲ್ಲ ತಿಂದಿದ್ರೆ ಕೂಡ ಅದರಿಂದ ಎದೆ ಉರಿ ಬರದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಕೂಡ ನಾವು ಈ ಬಳಸುವಂತಹ ಮೊಸರು ಮಜ್ಜಿಗೆ ತುಂಬಾನೇ ಸಹಾಯ ಮಾಡುತ್ತೆ. ಹಾಗೆಯೇ ಊಟ ಆಗಿ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆಯ ನಂತರ ಒಂದು ಲೋಟ ಆಗುವಷ್ಟು ಬೆಚ್ಚಗಿನ ನೀರು ಕುಡಿಬಹುದು. ಇದರಿಂದ ಕೂಡ ನಾವು ಎಷ್ಟೇ ಆಹಾರ ಪದಾರ್ಥ ಏನೇ ತಿಂದಿರಲಿ ಅದು ಸರಾಗವಾಗಿ ನಮ್ಮ ದೇಹದಲ್ಲಿ ಜೀರ್ಣವಾಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿದಲ್ಲ, ಊಟ ಆದ ತಕ್ಷಣ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು, ಏನನ್ನ ಮಾಡಬಹುದು ಅಂತ ಹೇಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.